ಸರ್ ನಾನು ನಾನಿಷ್ಟು ಸಂತೋಷವಾಗಿ ನನ್ನ ಸಿನಿಮಾ ಕ್ಯಾರಿಯರಲ್ಲಿ ಎಲ್ಲೋ ನಾನು ಇಷ್ಟು ಸಂತೋಷವಾಗಿ ಕುಂತಿರಲಿಲ್ಲ ಇಪ್ಪತ್ತೊಂಬತ್ತನೇ ತಾರೀಕಿಂದ ಅದೇನೋ ಒಂದು ಅದೇನೋ ಏನೋ ಒಂಥರ ಕಿಕ್ ಅಂತಾರಲ್ಲ ಇದೇ ಸಂತೋಷ ಅಂದರೆ ಇದೇನೋ ಸಿನಿಮಾದ್ರೂ ನನಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂದರೆ ಸರ್ ಐದು ವರ್ಷ ನನ್ನ ನನ್ನ ನಂಬರಲ್ಲಿ ಸುಮಾರು ಹೆಸರುಗಳಿದೆ ಐದು ವರ್ಷ ನಾನು ಯಾರು ಕಾಲ್ ಮಾಡಿಲ್ಲ ಕೆಲವರು ಅಂಥವರು ಫೋನ್ ಮಾಡಿ ಹಾಂ ವಿಚಾರ ನೋಡಬಾಪ ಚೆನ್ನಾಗಿ ಮಾಡಿದ್ದೆ ಪಿಕ್ಚರ್ ಚೆನ್ನಾಗಿದೆ ಮಾತಾಡಲ್ಲ ಅವರು ಅವರು ಮಾತಾಡಿದ್ದಾರೆ ಬೆಳಿಗ್ಗೆ ಇವತ್ತು ನನಗೆ ಬಲ್ಕುಲ್ ಸರ್ ಅವರಿಗೆ ನಾನು ವಿಶ್ ಮಾಡಬೇಕಾದ್ರೆ ಏನು ಕುಮಾರ್ ಎಲ್ಲ ನನ್ನ ಸ್ನೇಹಿತರು ನಿಮ್ಮ ನಿಮ್ಮ ಪಿಚ್ಚರ್ ನೋಡಿದೆ ಪಿಕ್ಚರ್ ಚೆನ್ನಾಗಿದೆ ಅಂದರು ನಿಮ್ಮ ಪಾತ್ರ ಚೆನ್ನಾಗಿದೆ ಅಂದರು ಹಾಗೆ ಅಂತ ಅಂತೇಳಿ ಹೇಳಿದ್ರು ನಿಜವಾಗ್ಲೂ ನನಗೆ ಕಾಠ್ಯನ ನನ್ನ ಸೌಭಾಗ್ಯ ಇದು ನಾನು ಮರೆಯಕ್ಕೆ ಸಾಧ್ಯನೇ ಇಲ್ಲ ಆಮೇಲೆ ಸರ್ ಈ ಸಿನಿಮಾ ಇದು ಕನ್ನಡ ಜನತೆಯ ಗೆಲುವು ಇದು ನಮ್ಮ ಗೆಲುವಲ್ಲ ಇದು ಅವ್ರು ಗೆಲ್ಸಿದ್ರು ಸರ್ ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಸರ್ ಮುಖ್ಯವಾಗಿ ಫಿಫ್ಟಿ ಪರ್ಸೆಂಟ್ ಕ್ರೆಡಿಟ್ ನಿಮಗೆ ಸರ್ ಹೋಗೋದು ಯಾಕೆ ಅಂತ ಹೇಳಿದ್ರೆ ನೀವು ಅಣ್ಣ ಹೇಳ್ದಂಗೆ ನೀವು ಕೇಳಿದ ಪ್ರಶ್ನೆಗಳನ್ನ ನಾವು ಏನೇನೋ ಮಾತಾಡ್ತಾ ಇದ್ವಿ ಇದೆಲ್ಲನೂ ಸಿನಿಮಾ ಒಂದು ಟೆಂಪ್ಟೇಷನ್ ಕ್ರಿಯೇಟ್ ಆಯ್ತು ಏನಪ್ಪ ಇಷ್ಟು ಮಾತಾಡ್ತಾ ಇದ್ದಾರೆ ಏನಪ್ಪ ಇರ್ಬೋದು ಇದರಲ್ಲಿ ನಾವು ಅಂತ ಯಾರಿಗೂ ಹೇಳೋಕ್ಕೆ ಹೋಗಿಲ್ಲ ಏನೋ ಇರ್ಬೋದು ಏನೋ ಇರ್ಬೋದು ಅಂತ ಸೊ ಸಾರ್ ಅಭಿಮಾನಿಗಳು ಮತ್ತು ನಿಮ್ಮದು ಸಾಕಷ್ಟು ಕೊಡುಗೆ ಇದೆ ಯಾಕಂದ್ರೆ ಇದ್ದೀನಿ ಸರ್ ಯೂಟ್ಯೂಬಲ್ಲಿ ಚಾನಲ್ಗಳಾಗ್ಬೋದು ನಮ್ಮ ಮಾಧ್ಯಮ ಚಾನಲ್ಗಳಾಗ್ಬೋದು ಒಟ್ಟಿನಲ್ಲಿ ಸರ್ ಸಿನಿಮಾ ಗೆದ್ದಿದೆ ಗೆದ್ದ ಮೇಲೆ ಆ ಸಂತೋಷಕ್ಕೆ ಮಾತುಗಳು ಜಾಸ್ತಿ ಬರಲ್ಲ ಅದು ನನಗೆ ಆ ಅನುಭವನೂ ಆಗ್ತಾ ಇದೆ ಒಟ್ಟಿನಲ್ಲಿ ಸಿನಿಮಾಗೆ ಮೂರು ಶಕ್ತಿ ಸರ್ ಒಂದು ಶಕ್ತಿ ಬಂದು ಡೈರೆಕ್ಷನ್ ಟೀಮು ಎರಡನೇದು ಬಂದು ದರ್ಶನ್ ಸಾರು ಮತ್ತು ಕಲಾವಿದರು ಅಂದರೆ ನಮ್ಮ ಟೀಮು ಮೋರ್ ನಮ್ಮ ರಾಕ್ಷಣ ಸರ್ ಏನೇಕಂದರೆ ನಾನು ಪದೇ ಪದೇ ಬೇರೆ ಟೈಮಲ್ಲೂ ನಾನು ಹೇಳ್ತಾ ಇದ್ದೆ ನಾನು ನಿರ್ಮಾಪಕ ಹಾಕಿದರೆ ಈ ಥರ ಸಿನಿಮಾ ಬಂದು ಹೇಳಿದ್ರೆ ನನಗೆ ಧೈರ್ಯ ಬರ್ತಿತ್ತ ಅಂತ ಅಯ್ಯೋ ಎಲ್ ಧೈರ್ಯ ಬರ್ತಾ ಯಾರಪ್ಪ ಇಷ್ಟು ದುಡ್ಡು ಅದು ಫಸ್ಟ್ ಹೋಗ್ತಿತ್ತು ಅಂಥದ್ರಲ್ಲಿ ಬ್ಲೈಂಡಾಗಿ ಅಷ್ಟು ದಿಲ್ ಆಗಿ ಅಂದರೆ ಅವರು ಆ ದಿಲ್ ಸಿನಿಮಾದಲ್ಲಿ ಕಾಣುತ್ತೆ ಅದು ಒಬ್ಬ ನಿರ್ಮಾಪಕ ಫಸ್ಟು ಪ್ರೀತಿಸ್ಬೇಕು ಒಂದು ಸಿನಿಮಾನ ನಿರ್ಮಾಪಕ ಪ್ರೀತಿಸಿದ್ಮೇಲೆ ಆ ಸಿನಿಮಾ ಅದು ಅದೇ ತರ ಬರುತ್ತೆ ಅನ್ನೋದಕ್ಕೆ ಡೌಟೇ ಇಲ್ಲ ಹೊಸ ವರ್ಷದ ಶುಭಾಶಯಗಳು ಸರ್ ಮತ್ತೆ ನಾವೆಲ್ಲರೂ ಸೇರ್ತಾರಣ ನಿಜವಾಗಲೂ ಖುಷಿ ಇದೆ ಈ ಖುಷಿ ನಮ್ಮ ಕನ್ನಡ ಜನಗಳು ಸದಾ ನಮ್ಮ ಕನ್ನಡ ಸಿನಿಮಾಗಳು ಅಂತ ಹೇಳಿ ಕೇಳ್ಕೊಳ್ತೀವಿ